ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಿಮಗೆ beetroot ಅನ್ನ ಅತಿ ಹೆಚ್ಚು ತಿನ್ನೋದ್ರಿಂದ ನಮ್ಮ ದೇಹದ ಮೇಲೆ ಆಗ್ತಕ್ಕಂಥ ಸೈಡ್ ಎಫೆಕ್ಟ್ಸ್ ಅಂದ್ರೆ ದುಷ್ಪರಿಣಾಮಗಳು ಅಂದ್ರೆ ಅಡ್ಡ ಪರಿಣಾಮಗಳು ಏನೇನು ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. beetroot ನಲ್ಲಿ vitamins, minerals, fibres, folate, copper, magnesium, potassium, vitamin C, vitamin K, beta carotene ಈ ರೀತಿ ಅನೇಕ ಪೋಷಕಾಂಶಗಳಿದ್ದು ಇದರಿಂದ ನಮ್ಮ ದೇಹಕ್ಕೆ ಬಹಳ ಒಳ್ಳೇದಾಗುತ್ತೆ. beetroot ಅನ್ನ ಹೆಚ್ಚು ತಿನ್ನುವಂತ ಸಂದರ್ಭಗಳು, ಈಗ ಜಿಮ್ಗೆ ಹೋಗೋರು ಮಸಲ್ ಮಾಸ್ ಡೆವಲಪ್ ಆಗಲಿ ಅಂತ beetroot ಜಾಸ್ತಿ ತಿಂತಾರೆ, ಡಯಟ್ ಮಾಡೋರು beetroot ಜ್ಯೂಸ್ ಕುಡಿತಾರೆ, ಮತ್ತೆ ರೇಟ್ ಕಡಿಮೆ ಆದಾಗ ಮತ್ತೆ beetroot ಸೀಸನ್ ಬಂದಾಗ ನಾವು ಅತಿ ಹೆಚ್ಚು beetroot ಅನ್ನ ಉಪಯೋಗಿಸ್ತೇವೆ. ಇನ್ನು beetroot ಅನ್ನ ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ ಯಾವ ಯಾವ ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಅಡ್ಡ ಪರಿಣಾಮಗಳು ಆಗುತ್ತೆ ಅಂತ. ಥೈರಾಯ್ಡ್ ಗ್ರಂಥಿ ರಕ್ತದಲ್ಲಿರ್ತಕ್ಕಂಥ ಅಯೋಡಿನ್ ಹೀರ್ಕೊಂಡು ಥೈರಾಕ್ಸಿನ್ ಹಾರ್ಮೋನ್ ಅನ್ನ ಉತ್ಪತ್ತಿ ಮಾಡುತ್ತೆ. ಈ beetroot ಅಲ್ಲಿ ಬೆಟೈನ್ ಅಂತ ಒಂದು ಕಾಂಪೌಂಡ್ ಇದೆ. ಇದು ಥೈರಾಯ್ಡ್ ಗ್ರಂಥಿ ಅಯೋಡಿನ್ ಹೀರ್ಕೊಳ್ಳದಂತೆ ಮಾಡಿ ಥೈರಾಕ್ಸಿನ್ ಹಾರ್ಮೋನ್ ಉತ್ಪತ್ತಿ ಕಡಿಮೆ ಆಗುವಂತೆ ಮಾಡುತ್ತೆ. ಈ ರೀತಿ ಕಡಿಮೆ ಥೈರಾಕ್ಸಿನ್ ಹಾರ್ಮೋನ್ ಕಡಿಮೆ ಉತ್ಪತ್ತಿ ಕಡಿಮೆ ಆದಾಗ ನಮಗೆ ಹೈಪೋಥೈರಾಯ್ಡಿಸಮ್ ಕಾಯಿಲೆ ಬರುತ್ತೆ. ಕಿಡ್ನಿಯಲ್ಲಿ ಲಕ್ಷಾಂತರ ನೆಫ್ರಾನ್ಸ್ ಇರುತ್ತೆ. ಇದರಲ್ಲಿ ಲೂಪ್ ಆಫ್ ಹೆನ್ಲೆ, ಇದು ನಮ್ಮ ರಕ್ತವನ್ನು ಶುದ್ಧೀಕರಣ ಮಾಡುವಂತ ಕೆಲಸವನ್ನ ಮಾಡುತ್ತೆ, ಅಂದ್ರೆ ಬ್ಲಡ್ ಫಿಲ್ಟ್ರೇಷನ್ ಮಾಡುವಂತದ್ದು. ಈಗ ಕಿಡ್ನಿ ಸಮಸ್ಯೆ ಇರೋರಿಗೆ ಈ ಫಿಲ್ಟ್ರೇಷನ್ ಕೆಪಾಸಿಟಿ ಕಡಿಮೆ ಇರುತ್ತೆ. beetroot ಅನ್ನ ಜಾಸ್ತಿ ಸೇವಿಸೋದ್ರಿಂದ ಇದರಲ್ಲಿ ಇರ್ತಕ್ಕಂಥ ನೈಟ್ರೇಟ್ಸ್ ರಕ್ತದಲ್ಲಿ ಜಾಸ್ತಿ ಆಗುತ್ತೆ. ಕಿಡ್ನಿ ನೈಟ್ರೇಟ್ಸ್ ಅನ್ನ ಸೋಸುವ ಶಕ್ತಿ ಇಲ್ಲದ ಕಾರಣ ರಕ್ತದಲ್ಲಿ ನೈಟ್ರೇಟ್ ಅಂಶ ಜಾಸ್ತಿ ಆಗುತ್ತೆ. ಇದರಿಂದ ಹಿಮೋಗ್ಲೋಬಿನ್ ಮತ್ತು ಐರನ್ ಆಕ್ಸಿಡೇಷನ್ ಆಗಿ ರಕ್ತದಲ್ಲಿ ಮೆಥಿಮೋಗ್ಲೋಬಿನೇಮಿಯಾ ಆಗುತ್ತೆ. ಈ ಮೆಥಿಮೋಗ್ಲೋಬಿನೇಮಿಯಾ ಆಮ್ಲಜನಕವನ್ನ ಸಾಗಿಸುವಂತ ಶಕ್ತಿ ಇರೋದಿಲ್ಲ. ಆದ್ರಿಂದ ಹೈಪಾಕ್ಸಿಯಾ ಆಗ್ಬೋದು, ಸೀಸರ್ ಬರ್ಬೋದು, ಮತ್ತೆ ಸಾವು ಕೂಡ ಆಗ್ಬಹುದು. beetroot ನಲ್ಲಿ ಆಕ್ಸಲೇಟ್ಸ್ ಇರುತ್ತೆ. beetroot ಅನ್ನ ಹೆಚ್ಚು ತಿನ್ನೋದ್ರಿಂದ ರಕ್ತದಲ್ಲಿ ಆಕ್ಸಲೇಟ್ಸ್ ಜಾಸ್ತಿ ಆಗುತ್ತೆ. ಇದರಿಂದ ಕಿಡ್ನಿ ಸ್ಟೋನ್ ಫಾರ್ಮೇಶನ್ ಅಂದ್ರೆ ಮೂತ್ರಪಿಂಡಗಳಲ್ಲಿ ಕಲ್ಲುಗಳು ಫಾರ್ಮೇಶನ್ ಆಗುತ್ತೆ. ಮಂಡಿ ನೋವು ಜಾಸ್ತಿ ಇರೋರು ಜಾಸ್ತಿ beetroot ತಿನ್ನೋದ್ರಿಂದ ಇದರಲ್ಲಿರುವ ಆಕ್ಸಲೇಟ್ಸ್ ನಿಂದ ಜಾಯಿಂಟ್ ಸ್ಟಿಫ್ನೆಸ್ ಆಗುತ್ತೆ, ಮತ್ತೆ ಮಂಡಿ ನೋವು ಜಾಸ್ತಿ ಆಗುತ್ತೆ. ಇನ್ನು ಯೂರಿಕ್ ಆಸಿಡ್ ಜಾಸ್ತಿ ಇರೋರು beetroot ನ ಸೇವಿಸದೆ ಸೇವಿಸೋದ್ರಿಂದ ಜಾಯಿಂಟ್ಗಳಲ್ಲಿ ಯೂರಿಕ್ ಆಸಿಡ್ ಕ್ರಿಸ್ಟಲ್ಸ್ ಫಾರ್ಮೇಶನ್ ಜಾಸ್ತಿ ಆಗುತ್ತೆ. ಇದರಿಂದ ಜಾಯಿಂಟ್ ಪೈನು ಜಾಸ್ತಿ ಆಗುತ್ತೆ, ಮತ್ತೆ ಬ್ಲಡ್ ಅಲ್ಲಿ ಯೂರಿಕ್ ಆಸಿಡ್ ಜಾಸ್ತಿ ಆಗುತ್ತೆ. ಈಗ ಆಲ್ರೆಡಿ ಯೂರಿಕ್ ಆಸಿಡ್ ಜಾಸ್ತಿ ಇರೋರು beetroot ನ ಸೇವಿಸದೇ ಇರೋದು ಒಳ್ಳೇದು. ಗರ್ಭಿಣಿಯರು beetroot ನ ಅತಿ ಸೇವನೆ ಮಾಡೋದ್ರಿಂದ ಮೆಥಿಮೋಗ್ಲೋಬಿನೇಮಿಯಾ ಆಗಿ ತಲೆ ಸುತ್ತು, ತಲೆನೋವು, ಸುಸ್ತಾಗೋದು, ಕೈ ಕೈ ಕಾಲು, ಬಾಯಿ, ತುಟಿ ಹಾಗೂ ಕಣ್ಣಿನ ಸುತ್ತ ಬ್ಲೂಯಿಶ್ ಡಿಸ್ಕಲರೇಷನ್ ಅಂದ್ರೆ ನೀಲಿಗಟ್ಟಿದಂತೆ ಆಗಿ ಬಣ್ಣ ಬರುತ್ತೆ. ಮತ್ತು ಈ ಮೆಥಿಮೋಗ್ಲೋಬಿನಿಯಮಿಯಾದಲ್ಲಿ ಆಮ್ಲಜನಕ ಸಾಗಿಸುವಂತ ಸಾಮರ್ಥ್ಯ ಇರದೇ ಇರುವುದರಿಂದ ಹೈಪಾಕ್ಸಿ ಆಗ್ಬೋದು. ಮತ್ತೆ ಮಗುವಿಗೆ ಆಹಾರ ಸರಬರಾಜು ಸರಿಯಾಗಿ ಆಗದೆ ಮಗುವಿನ ಬೆಳವಣಿಗೆ ಕುಂಠಿತ ಆಗ್ಬೋದು ಮತ್ತು ಮಗುವಿನ ಅಂಗಾಂಗಗಳ ಬೆಳವಣಿಗೆ ಸರಿಯಾಗಿ ಆಗದೆ ಇರ್ಬೋದು. ಮತ್ತೆ ಇದರಲ್ಲಿ ಆಕ್ಸಲೇಟ್ಸ್ ಇದ್ದು ಈ ಆಕ್ಸಲೇಟ್ಸ್ ಆಹಾರದಲ್ಲಿ ಇರ್ತಕ್ಕಂಥ ಜಿಂಕು ಹೀರ್ಕೊಳ್ಳೋದಂತೆ ತಡೆಯುತ್ತೆ. ಆದ್ರಿಂದ ಗರ್ಭಿಣಿಯರಿಗೆ ಜಿಂಕು ಬಹಳ ಮುಖ್ಯ. ಆದ್ರಿಂದ ಗರ್ಭಿಣಿಯರು ಇದನ್ನ ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ ಜಿಂಕ್ ಡಿಫಿಷಿಯನ್ಸಿ ಆಗುತ್ತೆ. beetroot ಅತಿ ಹೆಚ್ಚು ತಿನ್ನೋದ್ರಿಂದ beetroot ನಲ್ಲಿರ್ತಕ್ಕಂಥ ಸಕ್ಕರೆ ಅಂಶ, ಹೈ ಡಿಟಾಕ್ಸಿಫೈಯಿಂಗ್ ಅಂಶಗಳು ರಕ್ತದಲ್ಲಿ ಜಾಸ್ತಿ ಆಗುತ್ತೆ. ಇದು ಲಿವರ್ ಜೀವಕೋಶಗಳ ಮೇಲೆ ಕೆಲಸದ ಮೇಲೆ ಜಾಸ್ತಿ ಒತ್ತಡ ಆಗಿ ಲಿವರ್ ಡ್ಯಾಮೇಜ್ ಆಗ್ಬಹುದು. ಆಫ್ರಿಕಾ ಖಂಡದ ದೇಶಗಳಲ್ಲಿ beetroot ನಿಂದ ಸಕ್ಕರೆ ತಯಾರು ಮಾಡ್ತಾರೆ. beetroot ನ ಜ್ಯೂಸ್ ಮಾಡಿ ನಂತರ ಅದನ್ನ ಪ್ರೋಸೆಸ್ ಮಾಡಿ ಕ್ರಿಸ್ಟಲೈನ್ ಫಾರ್ಮ್ಗೆ ತಂದು ಸಕ್ಕರೆ ತಯಾರಿಸ್ತಾರೆ. ಇದರಲ್ಲಿ ಸಿಹಿ ಅಂಶ ಜಾಸ್ತಿ ಇರೋದ್ರಿಂದ ಸಕ್ಕರೆ ಕಾಯಿಲೆ ಇರೋರು beetroot ನ ಮಿತವಾಗಿ ಬಳಸಬೇಕು. ಮತ್ತು ಇನ್ಸುಲಿನ್ ರೆಸಿಸ್ಟೆಂಟ್ ಡಯಾಬಿಟಿಸ್ ಇರುವವರು ಇದನ್ನ ತಿನ್ ತಿನ್ಲೇಬಾರ್ದು. ಸಕ್ಕರೆ ಕಾಯಿಲೆ ಇರುವವರು beetroot ಜ್ಯೂಸ್ ಜ್ಯೂಸ್ನ ಕುಡಿಬಾರ್ದು. ಯಾಕಂದ್ರೆ ಜ್ಯೂಸ್ ಮಾಡ್ಕೊಂಡು ಕುಡಿದಾಗ ಅದರಲ್ಲಿ ಫೈಬರ್ ಕಂಟೆಂಟು ಇರೋದಿಲ್ಲ. ಆದ್ರಿಂದ ಏನಾಗುತ್ತೆ, ಕರುಳಿನಲ್ಲಿ ಸಕ್ಕರೆ ಅಂಶ ಜಾಸ್ತಿ ಹೀರ್ಕೊಂಡು ರಕ್ತಕ್ಕೆ ಜಾಸ್ತಿ ಸಕ್ಕರೆ ಸೇ ಅಂಶ ಸೇರೋದ್ರಿಂದ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಆಗಿ ಹೈ ಬ್ಲಡ್ ಶುಗರ್ ಲೆವೆಲ್ ಆಗಿ ಡಯಾಬಿಟಿಸ್ ಕಂಟ್ರೋಲ್ ಬರಲ್ಲ. ಮತ್ತೆ beetroot ನಲ್ಲಿ ಪ್ರೋಟೀನ್ ಕಾಂಪೌಂಡ್ಸ್ಗಳು ಕರುಳಿನಲ್ಲಿ ಕಬ್ಬಿಣಾಂಶ ಹೀರಿಕೊಳ್ಳೋದನ್ನ ತಡೆಯೋದ್ರಿಂದ ರಕ್ತಹೀನತೆ ಉಂಟಾಗುತ್ತೆ. ಈಗಾಗಲೇ ಅನಿಮಿಯಾ ಕಾಯಿಲೆ ಇದ್ರೆ beetroot ಅನ್ನ ಬಳಸಬಾರ್ದು. ಮತ್ತು ನೀವೇನಾದ್ರೂ ಐರನ್ ರಿಚ್ ಫುಡ್ ಅಂದ್ರೆ ಕಬ್ಬಿಣಾಂಶ ಹೊಂದಿರುವಂತ ಆಹಾರ ಏನಾದ್ರು ಸೇವಿಸ್ತಾ ಇದ್ರೆ ಆ ಆಹಾರಗಳನ್ನ beetroot ಜೊತೆ ಸೇವಿಸಲೇಬಾರದು. beetroot ನಲ್ಲಿ ನೈಟ್ರೇಟ್ಸ್ ಇರುತ್ತೆ. ಇದು ನಮ್ಮ ದೇಹದಲ್ಲಿ ವ್ಯಾಸೋ ಡೈಲಟೇಷನ್ ಅನ್ನು ಆಗುವಂತೆ ಮಾಡುತ್ತೆ. ಅಂದ್ರೆ ರಕ್ತನಾಳಗಳು ಅಗಲವಾಗುವಂತೆ ಮಾಡುವಂಥದ್ದು. ಇದರಿಂದ ಏನಾಗುತ್ತೆ ಅಂದ್ರೆ ರಕ್ತನಾಳಗಳ ಮೇಲೆ ಇರ್ತಕ್ಕಂಥ ಪ್ರೆಷರ್ ಕಡಿಮೆ ಆಗುತ್ತೆ. ಆದ್ರಿಂದ ಬಿ ಪಿ ಕಡಿಮೆ ಆಗುತ್ತೆ. ಈಗ ಲೋ ಬಿ ಪಿ ಇರೋರು beetroot ತಿಂದಾಗ ತಲೆ ಸುತ್ತ ಬಂದ್ರೆ beetroot ನ ತಿನ್ನಬಾರ್ದು. ಯಾಕೆ ಅಂತಂದ್ರೆ ಆ ಟೈಮಲ್ಲಿ ಬಿ ಪಿ ಲೋ ಆಗಿರ್ಬೋದು. ಇನ್ನು ಬಿ ಪಿ ಇರೋರು ಅಥವಾ ಮಾತ್ರೆ ತಗೊಳ್ತಾ ಇರೋರು ಅವಾಗ ಅವಾಗ ಬಿ ಪಿ ಚೆಕ್ ಮಾಡಿಸ್ಕೋಬೇಕು. ಮತ್ತೆ ಬಿ ಪಿ ಏನಾದರೂ ಕಡಿಮೆ ನಾರ್ಮಲ್ ಬಂದಿದ್ರೆ ಮಾತ್ರೆ ಡೋಸನ್ನ ವೈದ್ಯರ ಸಲಹೆ ಪಡ್ಕೊಂಡು ಕಡಿಮೆ ಮಾಡ್ಕೋಬೇಕು. beetroot ಅನ್ನ ಅತಿ ಹೆಚ್ಚು ಸೇವನೆ ಮಾಡಿದಾಗ ಗ್ಯಾಸ್ಟ್ರೈಟಿಸ್ ಆಗ್ಬೋದು, ಬೇದಿ ಆಗ್ಬೋದು, ಮತ್ತೆ ಯೂರಿನ್ ಕಲರ್ ಕೆಂಪು ಅಥವಾ ಗುಲಾಬಿ ಬಣ್ಣ ಆಗ್ಬೋದು. ಯೂರಿನ್ ಟೆಸ್ಟ್ಗೆ ಏನಾದರೂ ಹೋಗುವಂತ ಸಂದರ್ಭ ಬಂದ್ರೆ ಡಾಕ್ಟರ್ಗೆ beetroot ತಿಂದಿರೋ ವಿಚಾರನ ತಿಳಿಸ್ಬೇಕು. ಇನ್ನು beetroot ಜಾಸ್ತಿ ಸೇವಿಸೋದ್ರಿಂದ beetroot ನಲ್ಲಿರ್ತಕ್ಕಂಥ ನೈಟ್ರೇಟ್ಸ್ ಹೊಟ್ಟೆಯಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ಜೊತೆ ರಿಯಾಕ್ಟ್ ಆಗಿ ಎನ್ ನೈಟ್ರೋಸೋ ಕಾಂಪೌಂಡ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಎನ್ ನೈಟ್ರೋಸೋ ಕಾಂಪೌಂಡು ಒಂದು ಕ್ಯಾನ್ಸರ್ ಉಂಟು ಮಾಡುವಂತ ಕಾಂಪೌಂಡು. ಇದೇನಾದರೂ ರಕ್ತದಲ್ಲಿ ಅಧಿಕ ಪ್ರಮಾಣದಲ್ಲಿ ಏನಾದರೂ ಶೇಖರಣೆ ಆದ್ರೆ ಆವಾಗ ಕ್ಯಾನ್ಸರ್ ಕೂಡ ಬರಬಹುದು. ಈ beetroot ನಲ್ಲಿ ಆಕ್ಸಲೇಟ್ಸ್ ಇರುತ್ತೆ. ಇದು ಕರುಳಿನಲ್ಲಿ ಜಿಂಕ್ ಹೀರ್ಕೊಳ್ಳದಂತೆ ತಡೆಯುತ್ತೆ. ಈ ಜಿಂಕ್ ನಮ್ಮ ಕೂದಲಿನ ಆರೋಗ್ಯಕ್ಕೆ ಬಹಳ ಮುಖ್ಯ. ಜಿಂಕ್ ಕಡಿಮೆ ಆದ್ರೆ ಕೂದಲಿನ ಬುಡ ಅಂದ್ರೆ ಹೇರ್ ಫಾಲಿಕಲ್ ಸ್ಟ್ರೆಂತ್ ಕಡಿಮೆ ಆಗಿ ಕೂದಲು ಉದುರುತ್ತೆ. ಮತ್ತು ಈ ಜಿಂಕ್ ಇರುವಂತ ಆಹಾರವನ್ನ ಸೇವಿಸುವಾಗ ಅದನ್ನ beetroot ಜೊತೆ ಸೇವಿಸದೇ ಇರೋದು ಒಳ್ಳೇದು. beetroot ನಲ್ಲಿ ವೈಟಮಿನ್ ಕೆ ಇರುತ್ತೆ. ಇದು ರಕ್ತ ಹೆಪ್ಪುಗಟ್ಟುವ ಕ್ರಿಯೆಯಲ್ಲಿ ವೈಟಮಿನ್ ಕೆ ಬೇಕು. ಈಗ ನಾವು ಮಕ್ಕಳು ಹುಟ್ಟಿದಾಗ ಮಕ್ಕಳಿಗೆ ವೈಟಮಿನ್ ಕೆ ಇಂಜೆಕ್ಷನ್ ಕೊಡ್ತಾರೆ. ಯಾಕೆ ಅಂತಂದ್ರೆ ಬ್ಲೀಡಿಂಗ್ ಡಿಸಾರ್ಡರ್ ಅನ್ನ ಪ್ರಿವೆಂಟ್ ಮಾಡೋದಕ್ಕೆ. ಈಗ ಕೆಲವು ಹೃದಯ ಕಾಯಿಲೆಗಳಲ್ಲಿ ರಕ್ತ ತೆಳುವಾಗಿರುವಂತೆ ಮಾಡೋದಕ್ಕೆ ಮತ್ತೆ ರಕ್ತ ಹೆಪ್ಪುಗಟ್ಟದಂತೆ ಮಾಡತಕ್ಕ ಮಾಡೋದಕ್ಕೆ ಔಷಧಿಗಳನ್ನ ವೈದ್ಯರು ಕೊಟ್ಟಿರ್ತಾರೆ. ಅಂತಹ ಸಂದರ್ಭಗಳಲ್ಲಿ ವೈದ್ಯರ ಸಲಹೆ ಪಡೆದು beetroot ತಿನ್ಬೇಕು. ಯಾಕೆಂದ್ರೆ ವೈಟಮಿನ್ ಕೆ ಜಾಸ್ತಿ ಆದ್ರೆ ಬ್ಲಡ್ ಥಿನ್ನಿಂಗ್ ಎಫೆಕ್ಟ್ ರಕ್ತದಲ್ಲಿ ಕಡಿಮೆ ಆಗುತ್ತೆ, ಆದ್ರಿಂದ ತೊಂದರೆಗಳು ಉಂಟಾಗುತ್ತೆ. ಫುಡ್ ಪೋಲನ್ ಅಲರ್ಜಿ ಸಿಂಡ್ರೋಮ್. ಇವಾಗ ಕೆಲವರು ಕೆಲವು ವಸ್ತುಗಳನ್ನ ತಿಂದಾಗ ಅಲರ್ಜಿ ಆಗುತ್ತೆ, ಮೈಯೆಲ್ಲ ಕಡಿತ ಬರೋದು, ಕೆಂಪಗಾಗೋದು, ಊತ ಬರೋದು, ಆ ರೀತಿ. ಅದೇ ರೀತಿ ಈ beetroot ನಲ್ಲಿರ್ತಕ್ಕಂಥ ಕೆಲವು ಕಾಂಪೌಂಡ್ಸ್ಗಳು ಕೆಲವ್ರಿಗೆ ಅಲರ್ಜಿ ಆಗುತ್ತೆ. ಆವಾಗ ಕೆಂಪಗಾಗೋದು, ಕಡಿತ ಬರೋದು, ಮತ್ತೆ ಊದ್ಕೊಳ್ಳೋದು, ಗಂಟ್ಲು ನಾಲ್ಗೆನಲ್ಲಿ ಕಡಿತ ಬರುವಂತದ್ದು. ಈಗ ಜಾಸ್ತಿ ಅದು ಸಿವಿಯರ್ ಆದ್ರೆ ಅನಾಫಿಲಾಕ್ಸಿಸ್ ಆಗಿ ಡೆತ್ ಕೂಡ ಆಗ್ಬೋದು. beetroot ಅನ್ನ ಎಷ್ಟು ಸೇವಿಸ್ಬೇಕು? Hundred milligram per day three times per week. Juice ಆದ್ರೆ ನೂರ ಇಪ್ಪತ್ತರಿಂದ ಇನ್ನೂರ ನಲವತ್ತು ಎಂ ಎಲ್ ವಾರದಲ್ಲಿ ಮೂರು ದಿನ. ಜ್ಯೂಸು ಅಥವಾ beetroot ಎರಡರಲ್ಲಿ ಯಾವ್ದಾದ್ರು ಒಂದನ್ನ ಉಪಯೋಗಿಸ್ಬೇಕು. ಈ ವಿಡಿಯೋದಲ್ಲಿ ತಿಳಿಸಿದ ಮಾಹಿತಿ ತಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಬೆಲ್ ಬಟನ್ ಒತ್ತಿ. ಬೆಲ್ ಬಟನ್ ಅಲ್ಲಿ ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡಿ. ಆವಾಗ ನಾವು ಪೋಸ್ಟ್ ಮಾಡೋ ಎಲ್ಲಾ ವಿಡಿಯೋನು ನೋಟಿಫಿಕೇಶನ್ ಮೊದಲು ನಿಮ್ಗೆ ತಲುಪುತ್ತೆ. Thank you.